ಬಹುಶಃ ಇರುವಂತ ಇಷ್ಟು ಜನರು ಅರವತ್ತು ಎಪ್ಪತ್ತು ಬದುಕಿದ್ರೆ ವಾ ಅನ್ಬೋದು. ಯಾಕಂದ್ರೆ ನಾವು ತಿಂತಿರೋ ಅಂತ ಕಲುಷಿತ ಆ, ಏನು ಊಟ ಆಗಿರ್ಬೋದು, ಗಾಳಿ, ನೀರು ಎಲ್ಲವೂ ಕಲುಷಿತವಾಗಿದೆ. ಏನಾದ್ರೂ ಕಲುಷಿತ ಆಗ್ಲಿ, ಮನಸ್ಸು ಮಾತ್ರ ಕಲುಷಿತ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಅಂತಹ ಒಂದು ಹೃನ್ಮನದ ಎಲ್ಲರನ್ನು ಮಕ್ಕಳಂತೆ ಭಾವಿಸುವಂತಹ ವೃಕ್ಷಮಾತೆ ಮತ್ತು ಅವರ ಯಜಮಾನರನ್ನು ಕೂಡ ನಾವು ಮರಿಬಾರ್ದು. ಯಾಕಂದ್ರೆ ಅವರಿಗೆ ಸ್ಫೂರ್ತಿಯಾಗಿ ನಿಂತಿದ್ದು ಅವರ ಯಜಮಾನರಾದಂತಹ ಬಿಕ್ಕಲ ಚಿಕ್ಕಯ್ಯ ಅವರನ್ನ ಕೂಡ ಸ್ಮರಿಸ್ಕೊಳ್ತಾ ಚಿಕ್ಕಣ್ಣ ಅವರು ಅಂತ ಕರೀತಾ ಇದ್ರು ಎಲ್ರು. ಈ ಸತಿಪತಿಗಳು ಆದರ್ಶ ದಂಪತಿಗಳು ಅಂತ ಆಗ್ತಾ ಇದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಈಶ್ವರ್ ಖಂಡ್ರೆ ಸರ್ ಅವರು ಜೊತೆಗೂಡಿ ಧ್ವನಿ ಸುರುಳಿಯನ್ನ ಬಿಡುಗಡೆಗೊಳಿಸ್ತಿದ್ದಾರೆ. ಇಲ್ಲಿರುವಂತಹ ಸಭಿಕರ ವೀಕ್ಷಿಸಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ಟೇಟಸ್ಗೆ ಲಿಂಕ್ ಅನ್ನ ಹಾಕೊಳ್ಳಿ ಅಂತ ಕೋರ್ಕೊಳ್ತಾ ಒಂದು ಜೋರಾದ ಚಪ್ಪಾಳೆ ಬರಲಿ. If possible please ಒಂದು ಆ ಸಾಲನ್ನ ಪ್ಲೇ ಮಾಡ್ಬೋದಾ ಸರ್? ಕನ್ಸೋಲ್ ಗಮನಕ್ಕೆ. ಇತಿಹಾಸ ಸೃಷ್ಟಿ.
ಜಗದ ಮೂಕ ಹಕ್ಕಿಗಳಿಗೆ ಪ್ರೀತಿ ನೀಡಿದೆ, ಸಾಲು ಸಾಲು ಗಿಡವ ನೆಟ್ಟು ಜೀವ ಉಳಿಸಿದೆ, ಹಸುರಿನ ಬನಸಿರಿ ದೇವಿ ನಿನ.
ಒಂದು ಸ್ಟೇಟ್ಮೆಂಟ್ ಕೊಡೋರು. ಈಗಿನ ಫಾರೆಸ್ಟ್ ಮಿನಿಸ್ಟ್ರು ತಿಂಗಳಲ್ಲಿ ಒಂದ್ಸರಿ ಫೋನ್ ಮಾಡ್ತಾರೆ, ಮೂರು ತಿಂಗ್ಳಿಗೆ ಒಂದ್ಸರಿ ಮನೆಗೆ ಬಂದು ಹೋಗ್ತಾರೆ ನಮ್ಮ ಮನೆಗೆ. ನೀವು ನಂಬಿದ್ರೆ ನಂಬೋದು, ಬಿಟ್ಟರೆ ಬಿಡ್ಬೋದು. ನಾವೆಲ್ಲೂ ಕೂಡ ಹಾಕೋದು.
ಗಿಡವ ನೆಟ್ಟ ಸಾಲು ಮರದ
ಧನ್ಯವಾದಗಳು. ಶುಭವಾಗಿ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಣೆ ಮಾಡಿ ಈ ಗೀತೆಯನ್ನ ಅಂತ ಹೇಳ್ತಾ ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟಕ್ಕೆ ನಾವು ಬಂದಿದ್ದೀವಿ. ಬರೀ ಇಪ್ಪತ್ತೊಂದು, ಯಾಕಂದ್ರೆ ಇಪ್ಪತ್ತೊಂದರಿಂದ ನಾವು ಪ್ರಶಸ್ತಿ ಕೊಟ್ಟಿಲ್ಲ, ಹಾಗಾಗಿ ಎಲ್ಲವನ್ನ ಸೇರಿಸ್ಕೊಂಡು ಈ ವರ್ಷದಿಂದ ಕೊಡ್ತಾ ಇದ್ದೇವೆ. ದಯಮಾಡಿ ಚೇರನ್ನ ಬೇಗ ಬೇಗ ಹಾಕಿಸ್ಬೇಕು ವೇದಿಕೆಯಲ್ಲಿ. ಕ್ಯಾಬಿನೆಟ್.
ಮೊದಲನೇದಾಗಿ ಮಾತೋಶ್ರೀ ಹುಲಿಗೆಮ್ಮ ಪೋಸ ಅಮ್ಮನವರು ಧಾರ್ಮಿಕ ಮತ್ತು ಸಮಾಜ ಸೇವೆ, ತಮ್ಮೆಲ್ಲರ ಜೋರದ ಚಪ್ಪಾಳೆ ಬರಬೇಕು. ಇವರ ವಿಶೇಷ ಏನಪ್ಪಾ ಅಂದ್ರೆ ಸರಿಸುಮಾರು ನಲವತ್ತೈದು ವರ್ಷಗಳಿಂದ ಕಾಲಿಗೆ ಪಾದರಕ್ಷವನ್ನು ಹಾಕದೆ ನಲವತ್ತೊಂಬತ್ತು ದೇವಸ್ಥಾನಗಳ ಸೊ ಹುಲಿಗೆಮ್ಮ ಪೋಸ ಅಮ್ಮನವರು ಧಾರ್ಮಿಕ ಹಾಗೂ ಸಾಮಾಜಿಕ ಸೇವೆ, ಡಾಕ್ಟರ್ ಪದ್ಮಶ್ರೀ ರಮಣ್ ರಾವ್ ಅವರು ವೈದ್ಯಕೀಯ ಸೇವೆ, ಡಾಕ್ಟರ್ ಎಂ ವೆಂಕಟಸ್ವಾಮಿರವರು ದಲಿತ ಪರ ಹೋರಾಟಗಾರರು, ಶ್ರೀ ಮಾವಳ್ಳಿ ಶಂಕರ್ ಅವರು ದಲಿತ ಪರ ಹೋರಾಟಗಾರರು, ಶ್ರೀ ಜೆ ಪಿ ದೇವರಾಜ್ ಸಾರ್ವಜನಿಕ ಸೇವೆ, ಶ್ರೀಮತಿ ಮಮತಾರವರು ಸಾರ್ವಜನಿಕ ಸೇವೆ, ಶ್ರೀ ರವಿ ನಾಕಲಗೂಡರವರು ಪತ್ರಿಕೋದ್ಯಮ ಸೇವೆ, ಡಾಕ್ಟರ್ ಶ್ರೀ ಟಿ ಕಿರಣ್ ಕುಮಾರ್ ರೆಡ್ಡಿರವರು ಸಮಾಜ ಸೇವಾ ಕ್ಷೇತ್ರ ಹೂಡಿ, ಶ್ರೀ ಸಿ ಎಂ ನಿಂಗರಾಜುರವರು ಸಮಾಜ ಸೇವೆ ಬೇಲೂರು, ಶ್ರೀಮತಿ ರೆಹನಾ ಬೇಗಂ ರವರು ಸಾಮಾಜಿಕ ಸೇವೆ ತುರುವೇಕೆರೆ, ಶ್ರೀ ದಶರಥ್ ಸಾವೂರವರು ಮಾಧ್ಯಮ ಸೇವೆ ಟಿವಿ ಫೈವ್ ಕನ್ನಡ, ಶ್ರೀಮತಿ ಇಂದಿರಾ ಕೃಷ್ಣಪ್ಪನವರು ಸಾಮಾಜಿಕ ಕಳಕಳಿ ಬೆಂಗಳೂರು, ಶ್ರೀ ಎಂ ಸುರೇಶ್ ರವರು ಸಮಾಜ ಸೇವೆ ಕರಡು ಸೊನ್ನಹಳ್ಳಿ. ಪ್ರವೀಣ್ ಬಾಬು ಸರ್, ಪ್ರವೀಣ್ ಬಾಬು ಸರ್ ದಯವಿಟ್ಟು ಯಾರ ಹೆಸರು ಹೇಳಾಗ ದಯವಿಟ್ಟು ಅವರೆಲ್ಲರೂ ವೇದಿಕೆ ಮೇಲೆ ಬರಬೇಕು. ಸಲ್ಲಿಸಿದ್ದಾರೆ. ತಮ್ಮೆಲ್ಲರ ಪ್ರೀತಿಪೂರ್ವಕ ಜೋರಾದ ಚಪ್ಪಾಳೆ ಬರಬೇಕು. ಡಾಕ್ಟರ್ ಜಿ ಪಿ ದೇವರಾಜ್ ಅವರು ಸಾರ್ವಜನಿಕ ಸೇವೆ ಬೆಂಗಳೂರು, ಶ್ರೀಮತಿ ಮಮತಾರವರು, ಶ್ರೀ ರವಿ ನಾಕಲಗೂಡ್ರವರು, ಶ್ರೀ ಟಿ ಕಿರಣ್ ಕುಮಾರ್ ರೆಡ್ಡಿರವರು, ಶ್ರೀ ಸಿ ಎಂ ನಿಂಗರಾಜುರವರು, ಶ್ರೀಮತಿ ರೆಹಾನಾ ಬೇಗಂರವರು, ಶ್ರೀ ದಶರಥ್ ಸಾವೂರವರು, ಶ್ರೀಮತಿ ಇಂದಿರಾ ಕೃಷ್ಣಪ್ಪರವರು, ಶ್ರೀ ಎಂ ಸುರೇಶ್ ರವರು. ಶ್ರೀ ಪ್ರವೀಣ್ ಬಾಬು ಮಹದೇವಪುರ ಕ್ಷೇತ್ರದ ಆರಕ್ಷಕ ಸನ್ಮಾನಿಸ್ತಾ ಇದ್ದಾರೆ. ಮುಂದೊಂದಿನ ಸಮಾಜ ಸೇವೆಯನ್ನ ಮಾಡಿದಂತಹ ನಿಮಗೂ ಕೂಡ ಈ ಪ್ರಶಸ್ತಿ ಬಂದರೂ ಬರಬಹುದು. ಜೋರ ತಾವು ಶುಭ ಸಾಧನೆ ಸಾಲುಮರದ ತಿಮ್ಮಕ್ಕ ಅಜ್ಜಿಯವರಿಗೆ ಇರುವಂತಹ ರಾಮಚಂದ್ರನ್ ಅವರು ಕೂಡ ಜೋರದ ಚಪ್ಪಾಳೆ ಬರಬೇಕು. ಸೊ ಇವತ್ತಿನ ಕಾರ್ಯಕ್ರಮದ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾರೆ. ಅದೇ ರೀತಿ ಶ್ರೀ ಬಳ್ಳೂರು ಹಗಲಿರುಳಿಲ್ಲದೆ ಈ ಕಾರ್ಯಕ್ರಮ ನಡೆಸಿಕೊಂಡು ನಿರಂತರವಾದ ಸೇವೆಯನ್ನ ಮಾಡ್ತಾ ಇದ್ದಾರೆ. ಮಾನ್ಯ ಗೃಹ ಸಚಿವರಾಗಿರುವಂತಹ ಡಿ ಪರಮೇಶ್ವರ್ ಸಾಹೇಬರಿಗೆ ಮತ್ತು ಈಶ್ವರ ಖಂಡ್ರೆ ಸಾಹೇಬರಿಗೆ ತುರ್ತು ಕಾರ್ಯ ಇರೋದ್ರಿಂದ ದಯವಿಟ್ಟು ವೇದಿಕೆ ಮೇಲೆ ಸ್ವಲ್ಪ ತುರ್ತಾಗಿ ಕಾರ್ಯವನ್ನು ನೆರವೇರಿಸಬೇಕಾಗಿ ಕೇಳಿಕೊಳ್ತೇನೆ. ಭಗವಂತನ ಬಂಧುಗಳಲ್ಲಿರುವವರೆಲ್ಲರೂ, ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲರೂ ಆತನ ಬಂಧುಗಳೇ. ಯಾರು ಅವರ ಸೇವೆಯನ್ನ ಮಾಡುತ್ತಾರೋ ಅವರು ದೇವರಿಗೆ ಹತ್ತಿರವಾಗ್ತಾರೆ ಅನ್ನುವಂಥ ಮಾತನ್ನ doctor A P J Abdul Kalam Saheb ಹೇಳಿದ್ದಾರೆ. ಸಾರ್ವಜನಿಕ ಸೇವೆಗೆ ತಮ್ಮನ್ನು ತಾವು ಮುಡುಪಾಗಿಟ್ಟಂತಹ ಹಲವು ಗಣ್ಯರಿಗೆ ಈ ಪ್ರಶಸ್ತಿಯನ್ನ ಕೊಡಲಾಗಿದೆ. ಸಾರ್ವಜನಿಕರ ಸೇವೆಯೇ ಸಮಾಜ ಸೇವೆಯೇ ಜನಾರ್ದನ ಸೇವೆ ಎಂದೇ ಸೊ ಪ್ರಚಲಿತದಲ್ಲಿರುವಂತಹ ಸನ್ನಿವೇಶದಲ್ಲಿ ತಾವೆಲ್ಲರೂ ಕೂಡ ಸಮಾಜ ಸೇವೆಯನ್ನ ಮಾಡಲಿ ಅನ್ನುವಂತಹ ಪ್ರೋತ್ಸಾಹಕ್ಕಾಗಿ.
ಅಭಿಮಾನಿಗಳೆಲ್ಲ ಶಾಂತ ರೀತಿಯಿಂದ ವರ್ತಿಸಬೇಕು. ನಿಮ್ಮ ಅಭಿಮಾನ ಚಪ್ಪಾಳೆ ಮೂಲಕ ಇರಬೇಕು, ವಿಸಿಲ್ ಹೊಡಿಬಾರ್ದು. ಚಪ್ಪಾಳೆ ಎಂತ ಕಾರ್ಯಕ್ರಮ ಇದು, ಜೋರಾದ ಚಪ್ಪಾಳೆ ಬರಲಿ ನೋಡೋಣ. ಹೊಡಿರಿ ಜೋರಾಗಿ ಚಪ್ಪಾಳೆ. ಚಪ್ಪಾಳೆ ಹೊಡೆಯೋದ್ರಿಂದ ಅಕ್ಕಪಕ್ಕ ಸೊಳ್ಳೆ ಸಾಯ್ತಾವ. ತುಂಬಾ ಒತ್ತಡದ ಕೆಲಸದ ಸಂದರ್ಭದಲ್ಲೂ ಕೂಡ ಸಮಯಾವಕಾಶ ಕಾರ್ಯಕ್ರಮಕ್ಕೆ ಬಂದು ಎರಡ್ ಸಾವಿರದ ಇಪ್ಪತ್ತೊಂದರ ಗ್ರೀನರಿ ಅವಾರ್ಡ್ ಅನ್ನು ಕೊಟ್ಟಂತಹ ಪರಮೇಶ್ವರ್ ಸಾಹೇಬರಿಗೆ ಹಾಗೂ ಈಶ್ವರ್ ಖಂಡ್ರೆ ಸಾಹೇಬರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಬೇರೆಯವ್ರದ್ದು ನಾವು ಫಲಕ ಬಂದಿದ್ರೆ ವಾಪಸ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಭಿನಂದನೆಗಳನ್ನ ಸಲ್ಲಿಸೋಣ. ಅಭಿನಂದನೆಗಳು ಅವರಿವರೆನ್ನದೆ ಎಲ್ಲಾ ಸಾಧಕರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ನಾವು ಸಮಾಜ ಕಲ್ಯಾಣ ಇಲಾಖೆ, ಶ್ರೀ ಸಿದ್ಧಾರ್ಥ ಎಜುಕೇಶನ್ ಸೊಸೈಟಿ, ಸಾಲುಮರದ ನಮ್ಮ ಅವರ ಸಾಲುಗಳು ನಿತ್ಯ ಮರಗಳು ಇನ್ನೂ ನೂರು ಕಾರ್ಯಕ್ರಮ ಇವತ್ತು ಚಾಲನೆಯನ್ನ ಪಡ್ಕೊಂಡಿದೆ. ಏನಿದು ಮಹಾವೃಕ್ಷ ಅಂದ್ರೆ ಉಮೇಶ್ ಅವರ ಪರಿಕಲ್ಪನೆ ಇದು. ನೂರ ಹದಿಮೂರು ಲಕ್ಷ ಜನ ಒಂದೊಂದು ಸಸಿಯನ್ನ ನೆಡಬೇಕು, ನೆಡೆಸ್ಬೇಕು ಅನ್ನೋದು ಅವರ ಒಂದು ಅಭಿಯಾನವಾಗಿದೆ. ದಯವಿಟ್ಟು ನೀವು ನೀವಿರ ಕರ್ನಾಟಕದಂತೆ ನಾವು ಟ್ರೆಂಡ್ ಅನ್ನ ಫಾಲೋ ಮಾಡೋರು ಸಾಮಾನ್ಯರು, ಟ್ರೆಂಡ್ ಅನ್ನ ಹುಟ್ಟಾಮಾನ್ಯರು. ಸೊ ನಾವು ಆ ಸಾಲಿನಲ್ಲಿ ಸಾಗ್ಬೇಕು. ಏನಪ್ಪಾ ಅಂದ್ರೆ ಗಿಡವನ್ನ ನೆಟ್ಬಿಟ್ಟು, ಆ ಗಿಡ ನೆಟ್ಬಿಟ್ಟು ಸುಮ್ಮನೆ ಆಮೇಲೆ ಮೇಕೆನೋ ದನನೋ ಮೇಯೋದಕ್ಕೆ ಬಿಡಬಾರ್ದು, ಪ್ರೊಟೆಕ್ಟ್ ಮಾಡ್ಬೇಕು. ಅದು ಬೆಳೆಯೋ ರೀತಿ ನೋಡ್ಕೊಳ್ಳಿ. ಎಷ್ಟು ಆನಂದ ಸಿಗತ್ತೆ ಗೊತ್ತಾ? ನಾವು ದೊಡ್ಡವರ ಕೂಡ ನಮ್ಮ ಜೊತೆ ಜೊತೆನೆ ಬೆಳಿ.
ಇವತ್ತಿನ ಈ ಒಂದು ಸಮಾರಂಭದ ಕೇಂದ್ರ ಬಿಂದುಗಳು ವೃಕ್ಷಮಾತೆ ಪದ್ಮಶ್ರೀ ನಾಡೋಜ ಸಾಲುಮರದ ತಿಮ್ಮಕ್ಕನವರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಯವರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಸಮಾರಂಭದ ಉದ್ಘಾಟಕರು, ಅಧ್ಯಕ್ಷರು, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಗೃಹ ಮಂತ್ರಿಗಳಾದಂತ ಮಾನ್ಯ ಶ್ರೀ ಪರಮೇಶ್ವರ್ಜಿ ಅವರೇ, ವೇದಿಕೆ ಮೇಲೆ ಅನೇಕ ಜನ ಗಣ್ಯ ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಆಯೋಜಕರು ಸಾಲುಮರದ ತಿಮ್ಮಕ್ಕನವರ ಮಗನಾದಂತ ಸುಪುತ್ರ, ಸ್ವಂತ ಮಗನಿಗಿಂತಲೂ ಜಾಸ್ತಿ ಸಾಲುಮರದ ತಿಮ್ಮಕ್ಕನವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತಿರುವ ಆತ್ಮೀಯರಾದಂತಹ ಬಳ್ಳೂರು ಉಮೇಶ್ ರವರೇ, ಸಮಯದ ಅಭಾವದ ಕಾರಣ ನಾನು ಯಾರ ಹೆಸರು ತೆಗೆದುಕೊಳ್ತಾ ಇಲ್ಲ. ಇವತ್ತು ಸಮಾಜ ಕಲ್ಯಾಣ ಇಲಾಖೆ, ಸಿದ್ಧಾರ್ಥ ಎಜುಕೇಶನ್ ಸೊಸೈಟಿ, ಸಾಲುಮರದ ತಿಮ್ಮಕ್ಕ ಇಂಟರ್ನ್ಯಾಷನಲ್ ಫೌಂಡೇಶನ್, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಸಾಲುಮರದ ತಿಮ್ಮಕ್ಕ ಅಭಿನಂದನಾ ಸಮಿತಿ ವತಿಯಿಂದ ಅವರ ನೂರ ಹದಿಮೂರನೇ ಜನ್ಮದಿನ ಇದರ ಸಂಭ್ರಮದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೇವೆ. ಇದರ ನಿಮಿತ್ತ ಈಗಾಗಲೇ ಸಾಲುಮರದ ತಿಮ್ಮಕ್ಕ ನ್ಯಾಷನಲ್ ಗ್ರೀನರಿ ಅವಾರ್ಡ್ ಬಹಳಷ್ಟು ಗಣ್ಯರಿಗೆ, ಇದರಲ್ಲಿ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾದಂಥವರು, ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ವಿಶಿಷ್ಟವಾದಂತಹ ಸೇವೆ ಮಾಡಿದಂಥವರಿಗೆ ಈಗಾಗಲೇ ಪ್ರಶಸ್ತಿ ಕೊಟ್ಟಿದ್ದೇವೆ, ಸನ್ಮಾನ ಮಾಡಿದ್ದೇವೆ. ಅವರೆಲ್ಲ ವೇದಿಕೆ ಮೇಲಿದ್ದಾರೆ. ಇನ್ನೂ ಕೆಲವು ಇವತ್ತು ಮಕ್ಕಳಿಗೆ ಯಾರು ಇವತ್ತು ಪರಿಸರದ ಬಗ್ಗೆ ಕಳಕಳಿ ಇಟ್ಕೊಂಡಂತವರಿದ್ದಾರೆ, ಅವರಿಗೆ ಸಾಲುಮರದ ತಿಮ್ಮಕ್ಕ ನ್ಯಾಷನಲ್ ಗ್ರೀನರಿ ಅವಾರ್ಡ್ ಪ್ರಶಸ್ತಿ ಕೊಡಲಾಗ್ತಾ ಇದೆ. ಅವರೆಲ್ಲರಿಗೆ ಅವರ ಜೊತೆಯಲ್ಲಿ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಪರಿಸರವಾದಿಗಳಿಗೂ, ಇಲ್ಲಿ ಸಾಲುಮರದ ತಿಮ್ಮಕ್ಕನವರ ಅಭಿಮಾನಿಗಳಿಗೂ, ಮಾಧ್ಯಮದ ಮಿತ್ರರಿಗೂ, ಎಲ್ಲರಿಗೂ ಇವತ್ತಿನ ಈ ಒಂದು ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ. ಮತ್ತು ವೃಕ್ಷವನ್ನು ರಕ್ಷಣೆ ಮಾಡ್ತಾರೆ, ಯಾರು ಮರ ಗಿಡಗಳನ್ನು ರಕ್ಷಣೆ ಮಾಡ್ತಾರೆ, ಪರಿಸರ ರಕ್ಷಣೆ ಮಾಡ್ತಾರೆ, ಅವರಿಗೆ ಪರಿಸರ ಸಂರಕ್ಷಣೆ ಮಾಡ್ತದೆ. ಇದಕ್ಕೆ ಜ್ವಲಂತವಾದಂತಹ ನಿದರ್ಶನ ಉದಾಹರಣೆ ಯಾರಪ್ಪ ಅಂತ ಹೇಳಿದ್ರೆ, ಆ ಸಸಿ ನೈಜವಾಗಿದೆ ಇಲ್ಲ ಅನ್ನುವಂಥದ್ದು ಪರಿಶೀಲನೆ ಮಾಡಲಿಕ್ಕೆ ಹೇಳಿದ್ದೇನೆ. ಇಲ್ಲಿರುವಂತಹ ಯಾರ್ಯಾರು ದೊಡ್ಡ ಮಟ್ಟದಲ್ಲಿ ಇವತ್ತು ಒತ್ತುವರಿದ ಮಾಡಿದ್ದಾರೆ ಅರಣ್ಯದು, ಆ ಒತ್ತುವರಿ ತೆರವು ಮಾಡುವಂತ ಕಾರ್ಯ ಮಾಡ್ತಾ ಇದ್ದೇವೆ. ಇಲ್ಲಿ ಇವತ್ತೇನು ಭೂಮಿ ಮೇಲೆ ಇರುವಂತ ಎಲ್ಲ ಇವತ್ತು ವನ್ಯಜೀವಿಗಳಿರ್ಬೋದು, ಕೀಟಗಳಿರ್ಬೋದು, ಇವತ್ತು ಸಸ್ಯ ಸಂಕುಲ ಇರ್ಬೋದು, ಎಲ್ಲದಕ್ಕೆ ಬದುಕಲು ಹಕ್ಕಿದೆ. ಅದೆಲ್ಲವನ್ನು ಸಂರಕ್ಷಣೆ ಮಾಡುವಂಥದ್ದು ಪ್ರಕೃತಿ ಪರಿಸರ ಉಳಿಸಲಿಕ್ಕೆ ಬಹಳಷ್ಟು ಇವತ್ತು ಯೋಜನೆಗಳನ್ನು ಹಾಕಿಕೊಂಡಿದ್ದಾವೆ. ಅವರ ಏನು ಕನಸಿದೆ, ಆ ಕನಸು ನನಸು ಮಾಡಲಿಕ್ಕೆ ಪ್ರಾಮಾಣಿಕವಂತ ಪ್ರಯತ್ನ.
ಅಮರ. ಎಲ್ಲರೂ ಎದ್ದು ನಿಂತು ನಾವು ಚಪ್ಪಾಳೆ ಹೊಡೆಯುವ ಮೂಲಕ ಅವರಿಗೆ ಒಂದು ನಮನವನ್ನು ಅರ್ಪಿಸೋಣ.
ಹುಟ್ಟುಹಬ್ಬದ ಶುಭಾಶಯವನ್ನ ತಿಳಿಸೋಣ. ಅಜ್ಜಿಗೆ ಇವತ್ತು ತುಂಬಾ ಸ್ಪೆಷಲ್ ದಿನ, ಹುಟ್ಟುಹಬ್ಬ. ಅವರ ಹುಟ್ಟೆ ಒಂದು ಹಬ್ಬ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರತಿದಿನವೂ ಕೂಡ ಎಲ್ಲರ ಹೃದಯದಲ್ಲಿ ಸ್ಫೂರ್ತಿಯನ್ನ ತುಂಬುತ್ತಿರುವಂತಹ ವೃಕ್ಷ ಮಾತೆಗೆ ಪುಷ್ಪಾರ್ಪಣೆಯನ್ನ ಮಾಡ್ತಾ ಇದ್ದೇವೆ. ಪುಷ್ಪವೃಷ್ಟಿಯ ಮುಖೇನ ನೂರ ಹದಿಮೂರನೇ ವರ್ಷದ ಈ ಹುಟ್ಟುಹಬ್ಬ ಮತ್ತಷ್ಟು ರಂಗೇರ್ತಾ ಇದೆ. ದಯವಿಟ್ಟು ಸರ್ ಫೋಟೋಗೆ ಕಾಣಿಸಿ, ದಯಮಾಡಿ ಜಾಗ ಮಾಡ್ಕೊಡಿ ಅಲ್ಲಿ. ಬಡತನವನ್ನ ಲೆಕ್ಕಿಸಿದಂತಹ ಈ ದಂಪತಿಗಳು ಅರ್ಧ ದಿನ ಕೂಲಿ ಮಾಡ್ತಿದ್ರು ಸರ್, ಇನ್ನು ಅರ್ಧ ದಿನ ಮಕ್ಕಳು ಅಂತ ಭಾವಿಸಿದಂತಹ ಅವರ ಅವರೇ ಬೆಳೆಸಿದಂತಹ ಆಯ್ಕೆ ಮಾಡಿದಂತಹ ಆದರ್ಶ ಮಹಿಳೆ ನಮ್ಮ ಸಾಲುಮರದ ತಿಮ್ಮಕ್ಕ ಅನ್ನೋದು ಒಂದು ವಿಶೇಷ. ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ. ನಿಮ್ಮೆಲ್ಲರ ಗಮನಕ್ಕೆ ಸಸ್ಯ ವಿಜ್ಞಾನದ ವರದಿಯಂತೆ ಸಾಲುಮರದ ತಿಮ್ಮಕ್ಕ ಅವರು ಬೆಳೆಸಿರುವಂತಹ ಮರವೊಂದರ ಜೀವಿತಾವಧಿಯ ಬೆಲೆ ಎಷ್ಟು ಗೊತ್ತಾ? ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರು. ಅಂದ್ರೆ ಸಾಲುಮರದ ತಿಮ್ಮಕ್ಕ ಅವರು ಬೆಳೆಸಿರುವಂತಹ ಎಲ್ಲಾ ಮರಗಳ ಬೆಲೆ ಅದೆಷ್ಟು ಕೋಟಿಗೆ ಮಾರಿತೋ ಏನೋ. ಸಾಲುಮರದ ತಿಮ್ಮಕ್ಕ ಅವರಿಗೆ, ಸಾಲುಮರದ ತಿಮ್ಮಕ್ಕ ಅವರಿಗೆ ಇರ್ಬೇಕಿತ್ತು. ಈ ಒಂದು ಸಂದರ್ಭದಲ್ಲಿ ನಾಡೋಜ ಪತಿಯವರನ್ನ ಬಹಳ ಒಂದು ನೆನಪಿಸ್ಕೊಳ್ತಾ ಇದ್ದಾನೆ. ಬಿಕ್ಕಲ ಚಿಕ್ಕಯ್ಯ ಅವರು ಕೂಡ ಇರ್ಬೇಕಿತ್ತು. ಸಹಪಾಠಿಗಳು ಅಲ್ಲ, ವಿಶ್ವಕ್ಕೆ ಮಾದರಿಯಾಗಿರುವಂತಹ ಮಹಾಮಾತೆ ನಮ್ಮ ವೃಕ್ಷ ಮಾಡಿಸಿರೋದು ಎಷ್ಟು ಸೂಕ್ತ ಅಂದ್ರೆ ಮತ್ತೆ.
ವೃಕ್ಷ ಮಾತೆಯಾಗಿ ನಮ್ಮೆಲ್ಲರ ಮಧ್ಯದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ತಾಯಿ ಪದ್ಮಶ್ರೀ ನಾಡೋಜ ಸಾಲುಮರದ ತಿಮ್ಮಕ್ಕನವರಿಗೆ ನನ್ನ ಹೃತ್ಪೂರ್ ಹೃತ್ಪೂರ್ವಕವಾದ ನಮನಗಳನ್ನು ಪ್ರಪ್ರಥಮವಾಗಿ ಸಲ್ಲಿಸೋದಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರಿಗೂ ನಮಸ್ಕಾರ ಮಾಡಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಉದ್ಘಾಟನೆಯನ್ನು ಮಾಡಿ ತಮ್ಮ ಅಭಿಮಾನದ ಮಾತುಗಳನ್ನ ಸಾಲುಮರದ ತಿಮ್ಮಕ್ಕನವರಿಗೆ ಸಲ್ಲಿಸಿ
ರಾಜ್ಯದ ಅರಣ್ಯ ಸಚಿವರು, ನನ್ನ ಅತ್ಯಂತ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಮಾನ್ಯ ಈಶ್ವರ್ ಖಂಡ್ರೆ ಅವರೇ, ವೇದಿಕೆ ಮೇಲೆ ಬಹಳಷ್ಟು ಜನ ಪುರಸ್ಕೃತರಿದ್ದಾರೆ, ಹೆಸರುಗಳನ್ನು ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ. ಎಲ್ಲರಿಗೂ ಕೂಡ ತಾಯಿಯ ಆಶೀರ್ವಾದ ನಿಮಗೆ ಸಿಕ್ಕಿದೆ ಅಂತೇಳಿ ಭಾವಿಸ್ಕೊಂಡು ಈ ಕಾರ್ಯಕ್ರಮವನ್ನ ಇಷ್ಟೊಂದು ವೈಭವದಿಂದ ಅದ್ಧೂರಿಯಾಗಿ ತನ್ನ ತಾಯಿಗೆ ಅರ್ಪಣೆ ಮಾಡಿರ್ತಕ್ಕಂಥ ಸಹೋದರ ಉಮೇಶ್ ರವರೇ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಸಾಲುಮರದ ತಿಮ್ಮಕ್ಕನವರ ಎಲ್ಲ ಅಭಿಮಾನಿಗಳೇ, ಮಾಧ್ಯಮದ ಸ್ನೇಹಿತರೆ, ಪ್ರಪ್ರಮ ಪ್ರಪ್ರಥಮವಾಗಿ ನಾನು ಉಮೇಶ್ ಅವರಿಗೆ ವಿಶೇಷವಾದ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಒಬ್ಬ ಮಗನಾಗಿ ನಾನು ಸಾಕು ಮಗ ಅಂತ ಹೇಳಿ ಅವನನ್ನ ಹೇಳೋದಿಲ್ಲ, ಆದರೆ ಸಾಲುಮರದ ತಿಮ್ಮಕ್ಕನ ತಿಮ್ಮಕ್ಕನಿಗೆ ನಿಜವಾದ ಮಗನಾಗಿ ತನ್ನ ಎಲ್ಲ ಸ್ವಾರ್ಥವನ್ನು ಬಿಟ್ಟು ಆ ತಾಯಿಯನ್ನ ಎಲ್ಲ ರೀತಿಯಲ್ಲೂ ಕೂಡ ನೋಡಿಕೊಂಡು ಇವತ್ತು ನೂರ ಹದಿಮೂರು ವರ್ಷಕ್ಕೆ ತಲುಪಿದ್ದಾರೆ. ನಿಜಕ್ಕೂ ಇದೊಂದು ಒಂದು ರೀತಿಯ ನಮ್ಮೆಲ್ಲರಿಗೂ ಕೂಡ ನಮ್ಮ ಜೊತೆಯಲ್ಲಿ ಇದ್ದಾರಲ್ಲ ಇನ್ನೂ ಕೂಡ ಅನ್ನುವಂಥದ್ದು ಅದೇ ಬಹಳ ದೊಡ್ಡ ಗಿಫ್ಟ್ ನಮಗೆಲ್ಲರಿಗೂ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಅವರ ಇತಿಹಾಸದ ಬಗ್ಗೆ, ಅವರ ಜೀವನದ ಬಗ್ಗೆ ಈಗಾಗಲೇ ಉಮೇಶನು ಕೂಡ ಹೇಳಿದ್ದಾನೆ, ಎಲ್ಲರೂ ಮಾತನಾಡಿದ್ದಾರೆ. ಒಂದು ಗ್ರಾಮೀಣ ಭಾಗದಲ್ಲಿ ಅತ್ಯಂತ ಬಡ ಕುಟುಂಬದಿಂದ ಹುಟ್ಟಿ ಬೆಳೆದು ಕಷ್ಟದ ಜೀವನವನ್ನ ಅನುಭವಿಸಿಕೊಂಡು ನೂರ ಹದಿಮೂರು ವರ್ಷ ಆದರೂ ಇನ್ನೂ ಕಷ್ಟವನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಮಾಜದಲ್ಲಿ ಹೇಗಿದ್ದಾವೆ ನಾವೆಲ್ಲ ಅನ್ನೋದನ್ನ ನಮಗೆ ಪಾಠಗಳನ್ನ ಹೇಳ್ಕೊಡ್ತಾ ಇದೆ ಅಂತೇಳಿ ನಾನು ಅನ್ನಿಸ್ತೇನೆ. ಯಾವ ಸ್ವಾರ್ಥವೂ ಇಲ್ಲದೆ ಮರಗಳನ್ನೇ ತನ್ನ ಮಕ್ಕಳು ಅಂತ ಹೇಳಿ ಸಾಕಿ ಬೆಳೆಸಿ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನ ಇವತ್ತು ಸಾಲುಮರದ ತಿಮ್ಮಕ್ಕನವರು ಕೊಟ್ಟಿದ್ದಾರೆ. ವಿಶ್ವಕ್ಕೆ ಸಂದೇಶವನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಮಾನ್ಯ ಸಚಿವರು ಹೇಳಿದ್ರು, ಪರಿಸರ ಇವತ್ತು ಎಷ್ಟು ನಾಶ ಆಗಿದೆ, ಪರಿಸರ ಯಾವ ಸ್ಥಿತಿಗೆ ತಲುಪಿದೆ, ಪ್ರಕೃತಿ ಯಾವ ಸ್ಥಿತಿಗೆ ತಲುಪಿದೆ ಅನ್ನೋದನ್ನ ಸಚಿವರು ಹೇಳಿದ್ರು. ಇವತ್ತು ಮಳೆ ನಮಗೆ ಬರಬೇಕಾದಂತ ಸಮಯದಲ್ಲಿ ಬರೋದಿಲ್ಲ, ಮಳೆ ಬರೋ ಕಡೆ ಬರೋದಿಲ್ಲ. ಸರ್ವೆ ನಂಬರ್ ಮೇಲೆ ಮಳೆ ಬೀಳುತ್ತೆ. ಸರ್ವೆ ನಂಬರ್ ಈ ಸರ್ವೆ ನಂಬರ್ ನೋಡಿಕೊಂಡು ಮಳೆ ಬೀಳ್ತದೆ. ಅಂತ ಪರಿಸ್ಥಿತಿಗೆ ನಾವು ತಲುಪಿಬಿಟ್ಟಿದ್ದೇವೆ. ಕಾರಣ ಏನು? ನಮಗೆ ಹಸಿರು ಪದರ ಭೂಮಿಯ ಮೇಲೆ ಇರಬೇಕಾದಂಥದ್ದು ಕಡಿಮೆ ಆಗಿದೆ. ಗ್ರೀನ್ ಕವರ್ ಅಂತ ಕರಿತೇವೆ. ಇವತ್ತು ಭಾರತದಲ್ಲಿ ಗ್ರೀನ್ ಕವರ್ ಅಂತ ಏನು ಹೇಳ್ತೀವಿ, ಹಸಿರು ಪದರ ಏನಿದೆ ಅದು ಕೇವಲ ಇಪ್ಪತ್ತೊಂದು ಪರ್ಸೆಂಟ್ ಇದೆ, ಇಪ್ಪತ್ತೊಂದು ಪಾಯಿಂಟ್ ಏಳು ಪರ್ಸೆಂಟ್. ಕರ್ನಾಟಕದಲ್ಲಿ ಇನ್ನೂ ಕಡಿಮೆ ಇದೆ, ಇಪ್ಪತ್ತೊಂದು ಪಾಯಿಂಟ್ ಎರಡು ಪರ್ಸೆಂಟ್. ಇನ್ನು ಕಡಿತಾನೆ ಇದ್ದಾರೆ, ಮರ ಕಡಿತಾನೆ ಇದ್ದಾರೆ, ಡಿಫಾರೆಸ್ಟ್ರೇಷನ್ ಆಗ್ತಾನೆ ಇದೆ. ಅದರ ಕಾರಣ ಏನಾಗಿದೆ ಅಂದ್ರೆ ಭೂಮಿಯ ಉಷ್ಣಾಂಶ ಜಾಸ್ತಿ ಆಗಿದೆ, ಅಟ್ಮಾಸ್ಫಿಯರಿಕ್ ಟೆಂಪರೇಚರ್ ಜಾಸ್ತಿ ಆಗಿದೆ. ಒಂದು ಡಿಗ್ರಿ ಟೆಂಪರೇಚರ್ ಜಾಸ್ತಿ ಆಗಿದ್ರು ಕೂಡ ಕೋಟ್ಯಾಂತರ ಏನು ಇನ್ಸೆಕ್ಟ್ಗಳು ಅವೆಲ್ಲ ಸತ್ತು ಹೋಗ್ತವೆ. ಅವೆಲ್ಲ ಸತ್ರೆ ಮನುಕುಲಕ್ಕೆ ಬಹಳ ತೊಂದರೆ ಆಗುತ್ತೆ ಎನ್ನುವಂಥದ್ದು. ನಾನು ಮೊನ್ನೆ ತಿಪಟೂರು, ಹಾಸನ ಅಲ್ಲೆಲ್ಲ ನೋಡ್ಕೊಂಡು ಬಂದೆ. ತೆಂಗಿನ ಮರಕ್ಕೆ ಬೆಂಕಿ ರೋಗ ಅಂತ ಬಂದಿದೆ. ಆ ಬೆಂಕಿ ರೋಗದ ಆ ವಾಸೆ ಮಾಡೋದಕ್ಕೆ ಒಂದು ಮೈಕ್ರೋ ಇನ್ಸೆಕ್ಟ್ ಅನ್ನ ಬಿಡ್ತಾರೆ. ಆ ಇನ್ಸೆಕ್ಟು ಬೇರೆ ಇನ್ಸೆಕ್ಟ್ ಅನ್ನ, ಆ ಬೆಂಕಿ ರೋಗದ ಇನ್ಸೆಕ್ಟ್ ಅನ್ನ ತಿಂದು ಸಾಯಿಸುತ್ತೆ. ಬಹುಶಃ ಅದರ ಅದರ ಟೆಂಪರೇಚರ್ ಏನಾದ್ರೂ point zero zero one degree ಜಾಸ್ತಿ ಆದ್ರೆ ಆ ಇನ್ಸೆಕ್ಟ್ಗಳೆಲ್ಲ ಸತ್ತೋಗ್ತವೆ. ಅಂದ್ರೆ ಅರ್ಥ, ನಮಗೆ ಈ ಪರಿಸರ ಎಷ್ಟು ಪ್ರಾಮುಖ್ಯ ಅನ್ನೋದನ್ನ ತೋರಿಸುತ್ತೆ. ಹಾಗಾಗಿ ಇವತ್ತು ಪ್ರಪಂಚದಲ್ಲಿ ಏನಾಗ್ತಾ ಇದೆ, ಒಂದು ಕಡೆ ಬೆಂಕಿ ಹತ್ಕೊಂಡು ಇಡೀ ಫಾರೆಸ್ಟೇ ಸುಟ್ಟು ಹೋಗುವಂತದ್ದನ್ನ ನೋಡಿದ್ದೇವೆ. ಅದು ಆಸ್ಟ್ರೇಲಿಯಾದಲ್ಲಿ ಇರ್ಬೋದು, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದಲ್ಲಿ ಇರ್ಬೋದು, ಬೇರೆ ಬೇರೆ ದೇಶಗಳಲ್ಲಿ ಬೆಂಕಿ ಹತ್ಕೊಂಡು ಫಾರೆಸ್ಟ್ ಎಲ್ಲ ಸುಟ್ಟು ಹೋಗುತ್ತೆ. ಇನ್ನೊಂದು ಕಡೆ ಅತಿ ಹೆಚ್ಚು ಮಳೆಯಾಗಿ ಫ್ಲಡ್ಡಿಂಗ್ ಆಗಿ ಇಡೀ ಊರೂರೇ ನೀರಿನಲ್ಲಿ ಕೊಚ್ಕೊಂಡು ಹೋಗುತ್ತೆ. ನಮ್ಮಲ್ಲಿ ಕೂಡ ಈಗ ಪ್ರಾರಂಭ ಆಗಿದೆ. ಕಾರವಾರದಲ್ಲಿ ಪ್ರಾರಂಭ ಆಯಿತು, ಮಡಿಕೇರಿಯಲ್ಲಿ ಪ್ರಾರಂಭ ಆಯಿತು. ನಮ್ಮಲ್ಲಿ ಕೂಡ ಇದನ್ನ ಕಣ್ಣಲ್ಲಿ ನಾವು ನೋಡ್ತಾ ಇದ್ದೇವೆ. ಇದು ಬಹಳ ಅಪಾಯಕಾರಿ, ಮನುಕುಲಕ್ಕೆ ಅಪಾಯಕಾರಿ, ಇಡೀ ವಿಶ್ವಕ್ಕೆ ಅಪಾಯಕಾರಿ. ಗೊತ್ತಿಲ್ಲ, ಗೊತ್ತೇ ಇಲ್ಲ, ಇದರ ಬಗ್ಗೆ ಯಾವ ಅರಿವು ಕೂಡ ತಾಯಿಗೆ ಗೊತ್ತಿಲ್ಲ. ತಾಯಿ ತಿಮ್ಮಕ್ಕನಿಗೆ ಇದರ ಅರಿವು ಗೊತ್ತಿಲ್ಲ. ಆದ್ರೆ ಅವರು ಮಾಡಿರುವಂತ ಕೆಲಸ ಮನುಕುಲವನ್ನೇ ರಕ್ಷಣೆ ಮಾಡುವಂತ ಕೆಲಸವನ್ನ ಅವರು ಮಾಡಿದ್ದಾರೆ. ಇದು ಒಂದು.
ಒಬ್ಬರ ಮನೆ ಹಬ್ಬ ಅಲ್ಲ, ಇಡೀ ರಾಜ್ಯಾದ್ಯಂತ ಬೇರೆ ಬೇರೆ ರಾಜ್ಯದಿಂದಲೂ ಬಂದಿದ್ದಾರೆ ಅಭಿಮಾನಿಗಳು. ತುಂಬ ಜನ ಬಂದಿದ್ದಾರೆ. ನಮ್ಮ ಭಾರತೀಯರ ಸೇವಾ ಸಂಘ, ಭಾರತೀಯ ಅಯ್ಯಪ್ಪ ಸೇವಾ ಸಂಘ, ಬೆಳಗಾಮು, ಹುಬ್ಳಿ, ಧಾರವಾಡ, ಎಲ್ಲೆಲ್ಲಿಂದ ಬಂದಾರೆ ಅಂತ ಹೇಳೋಕ್ಕೂ ಕಷ್ಟ ಇದೆ. ಅಷ್ಟೊಂದು ಕಡೆಯಿಂದೆಲ್ಲ ಬಂದು ಸಾಲುಮರದ ತಿಮ್ಮಕ್ಕ ಅವರ ಸಂಭ್ರಮದಲ್ಲಿ ನೂರ ಹದಿಮೂರನೇ ಜನದ ಜನ್ಮದಿನದ ಸಂಭ್ರಮದಲ್ಲಿ ಎಲ್ಲರೂ ಸಂಭ್ರಮಿಸಿದ್ದಾರೆ. ಇದು ಭಾಳ ಒಂದು ಆರು ತಿಂಗಳ ಹಿಂದೆನೇ ಆಗಬೇಕಾಯ್ತು, ಬೇರೆ ಬೇರೆ ಕಾರಣಗಳಿಂದ ಮುಂದೂಡಿತ್ತು. ಈಗ ಕಾರ್ಯಕ್ರಮ ಆಗಿದೆ. ಸರ್ಕಾರದಿಂದ ಮಾನ್ಯ ಗೃಹ ಸಚಿವರು, ಅರಣ್ಯ ಸಚಿವರು, ಸರ್ಕಾರದ ಅಧಿಕಾರಿಗಳೆಲ್ಲ ಭಾಗಿಯಾಗಿದ್ದಾರೆ. ಸರ್ಕಾರವೂ ಸಹ ಈ ಕಾರ್ಯಕ್ರಮದ ಜೊತೆ ನಿಂತು ಎಲ್ಲ ರೀತಿ ಸಹಕಾರ ಮಾಡೋದ್ರ ಜೊತೆಗೆ ಯಶಸ್ವಿ ಮಾಡಿದೆ. ಎಲ್ಲರ ಸೇವೆಯನ್ನು ನಾವು ಭಾಳ ಈ ಸಂದರ್ಭದಲ್ಲಿ ಸ್ಮರಿಸ್ತೇವೆ. ಸರ್ಕಾರಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ನಮ್ಮ ಭಾರತೀಯ ಅಯ್ಯಪ್ಪ ಸೇವಾ ಸಂಘ, ಭಾರತೀಯರ ಸಂಘ, ನಮ್ಮ ಮುರುಡಿ ಚಿನ್ನಿಯವರು, ಆಮೇಲೆ ಸಾಲುಮರದ ತಿಮ್ಮಕ್ಕ ಅಭಿನಂದನಾ ಸಮಿತಿಯವರು ಎಲ್ಲರೂ ಕೂಡ, ಎಲ್ಲ ಸಮಾಜ ಸೇವಕರು, ಪರಿಸರ ಸಂರಕ್ಷಕರು, ಧರ್ಮ ಸಂರಕ್ಷಕರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅತ್ಯಂತ ಯಶಸ್ವಿ ಮಾಡಿದ್ದಾರೆ. ಸಾಲುಮರದ ತಿಮ್ಮಕ್ಕ ಅವರು ಈ ಯುಗದ ಪ್ರೇರಕ ಶಕ್ತಿ. ನೂರು ವರ್ಷ ಕಳೆದ್ರು, ನೂರು ತಲೆಮಾರು ಕಳೆದ್ರು, ಸಾವಿರಾರು ತಲೆಮಾರಿಗೂ ಕೂಡ ಆಕೆ ಆದರ್ಶ ವ್ಯಕ್ತಿಯಾಗಿರ್ತಾರೆ. ಆಕೆ ನಡೆದು ಬಂದ ದಾರಿ, ಆಕೆ ಯಾವತ್ತೂ ಕೂಡ ಜಗತ್ತಿಗೆ ಒಂದು ಸ್ಫೂರ್ತಿ. ಆಕೆ ನಡೆದ ದಾರಿಲಿ ನಾವೆಲ್ಲ ನಡೆದ್ರೆ ಯಾವುದೇ ಸಮಸ್ಯೆ ಇರಲ್ಲ, ಪರಿಸರ ಶುದ್ಧವಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ನಮಸ್ಕಾರ, ನಮ್ಮ ಹೆಸರು ರಾಮಚಂದ್ರ ಹುಡಿಚೀನಿ ಅಂತ, ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕೆಲಸ ಮಾಡಿ ಸೇವೆ ಮಾಡ್ತಾ ಇದ್ದೀವಿ. ಏನಿವತ್ತು ಸಾಲುಮರದ ತಿಮ್ಮಕ್ಕನವರ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ನೂರ ನೂರ ಹದಿಮೂರನೇ ಜಯಂತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ವಸಂತನಗರದಲ್ಲಿ ಬಹಳ ಅದ್ಧೂರಿ ಹಬ್ಬದ ವಾತಾವರಣದಲ್ಲಿ ಇವತ್ತು ಹೇಳಬೇಕು ಅಂದರೆ ನಮ್ಮ ರಾಷ್ಟ್ರೀಯ ಹಬ್ಬ, ರಾಜ್ಯದ ಹಬ್ಬಗಳಲ್ಲಿ ಒಂದು ಆ ರೀತಿಯಲ್ಲಿ ಇವತ್ತು ಆಚರಣೆ ಮಾಡಿದ್ದೇವೆ. ತುಂಬ ನಮ್ಮ ಉಮೇಶ್ ಅವರು ಇವತ್ತು ಸಾಲುಮರದ ತಿಮ್ಮಕ್ಕನವರನ್ನು ಇಡೀ ಎಲ್ಲೋ ಒಂದು ಹಳ್ಳಿಯಲ್ಲಿದ್ದ ಅಜ್ಜಿನ ಇವತ್ತು ಪ್ರಪಂಚಕ್ಕೆ ಪ- ಪ್ರಚಾರ ಕೊಟ್ಟು ಪ್ರಪಂಚದಲ್ಲಿ ವಿಶ್ವಕ್ಕೆ ದಾಖಲೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾವು ಯಾವಾಗಲೂ ಋಣಿಯಾಗಿರ್ತೀವಿ. ಜೊತೆಗೆ ನಾವು ಸದಾ ಅವ್ರಿಗೆ ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮಂದ್ರಾಗಿ ನಮ್ಮ ತಮ್ಮನೇ ಅಣ್ಣನೇ ಅಂತ ನಮ್ಮನ್ನ ಬಾ ಸ್ವೀಕಾರ ಮಾಡಿದರೆ ಸಹೋದರರಾಗಿ ನಾವು ಇರ್ತೀವಿ. ಏನೇ ಏನೇ ಕ ಕಷ್ಟ ಆಗ್ಬೋದು, ಸುಖಕ್ಕೆ ಅನ್ನೋದಕ್ಕಿಂತ ಈ ಕಷ್ಟ ಬರ್ದಂಗೆ ನಾವು ಅವ್ರನ್ನ ಕಾಪಾಡ್ಕೊಂಡು ಹೋಗ್ತೀವಿ, ಅವ್ರ ಜೊತೆಗೆ ನಾವು ನಿಲ್ತೀವಿ. ಜೊತೆಗೆ ಸಾಲುಮರದ ತಿಮ್ಮಕ್ಕನವರ ಆಶೀರ್ವಾದ ಇಡೀ ರಾಜ್ಯದ ರಾಷ್ಟ್ರದ ಜನತೆಗೆ ಇರಲಿ. ಆ ತಾಯಿ ಶತಮಾನೋತ್ಸವ ಶ ಶತಾಯುಷಿಗಳು ಅವ್ರ ಆಶೀರ್ವಾದ ಇದ್ರೆ ಎಂಥವರು ನಾನು ಅವರಲ್ಲಿ ಒಬ್ಬರಾಗಿ ಬೆಳಿಬೇಕು, ಬದುಕಬೇಕು ಅನ್ನೋ ಛಲ ಇಟ್ಕೊಂಡು ಅವ್ರ ಥರ ಸೇವೆ ಮಾಡಿ ಬದುಕಲಿ ಅಂಥೇಳಿ ನಾನು ಎಲ್ರಿಗೂ ಮನವಿ ಮಾಡ್ಕೊತೀನಿ. ಜೊತೆಗೆ ಇವತ್ತು ಸಾಲುಮರದ ತಿಮ್ಮಕ್ಕನವರಿಗೆ ಸರ್ಕಾರದಿಂದ ಆದಷ್ಟು ಕೂಡಲೇ ಒಂದು ಕೊನೆ ದಿನಗಳಲ್ಲಿ ಒಂದು ಮನೆ ಮಾಡಿಕೊಡ್ಬೇಕು. ಅವ್ರಿಗೆ ಎಲ್ಲ ಮಾಡಿದ್ದಾರೆ, ಒಂದು ಮನೆ ಆದಷ್ಟು ಕೂಡಲೇ ಮಾಡಿಕೊಡ್ಲಿ ಅಂತೇಳಿ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊತೀನಿ. ಎಲ್ಲ ಅಧಿಕಾರ ಕೊಟ್ಟಿದ್ದಾರೆ, ಸಂತೋಷ. ಆದರೆ ಅವ್ರಿಗೊಂದು ಮನೆ ವಾಸ ಮಾಡೋದಕ್ಕೆ ಅದೇ ಈ ಸಂದರ್ಭದಲ್ಲಿ ಎಲ್ಲ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ. ಹೇಳಿದ್ದಾರೆ ಆಲ್ರೆಡಿ, ಮೊನ್ನೆ ಇವಾಗ ಅನೌನ್ಸ್ ಮಾಡಿದ್ದಾರೆ ಮಾಡೋಣ ಅಂತ. ಆ ಜೊತೆಗೆ ನಮ್ಮ ಸಹೋದರರಿಗೆ ಏನು ರಾಜ್ಯದ ಯುವ ಪರಿಸರ ರಾಯಭಾರಿಯಾಗಿ ಆಯ್ಕೆ ಮಾಡಿದ್ದಾರೆ ಸರ್ಕಾರಕ್ಕೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಜಿ ಪರಮೇಶ್ವರ್ ಸಾಹೇಬ್ರಿಗೆ, ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ, ಮತ್ತು ಎಲ್ಲ ಸಿ ಎಂ ಸಾಹೇಬ್ರಿಗೆ, ಡಿ ಕೆ ಶಿವಕುಮಾರ್ ಸರ್, ಸರ್ಕಾರದ ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಗಳಿಗೂ ನಾನು ಋಣಿಯಾಗಿರ್ತೀನಿ, ಅಭಿನಂದನೆ ಸಲ್ಲಿಸ್ತೀನಿ. ಹೃದಯಪೂರ್ವಕವಾಗಿ ಅವ್ರಿಗೆ ಒಳ್ಳೇದು ಬಯಸ್ತೀನಿ ಅಂತೇಳಿ, ಅವರ ಆರೋಗ್ಯ ಭಾಗ್ಯ ದೇವರು ಅವ್ರಿಗೆ ಚೆನ್ನಾಗಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ.